ಬಸವಕಲ್ಯಾಣ ಬಡಾವಣೆಯಲ್ಲಿ ಎದುರಾಗಿರುವ ವಿದ್ಯುತ್ ಸಮಸ್ಯೆ ಪರಿಹಾರಕ್ಕೆ ಒತ್ತಾಯಿಸಿ ಬಡಾವಣೆ ಜನರು ಜೆಸ್ಕಾಂ ಕಚೇರಿಗೆ ದಿಢೀರನೆ ಲಗ್ಗೆ ಇಟ್ಟು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಗರದಲ್ಲಿ ಜರುಗಿತು. ನಗರದ ತ್ರಿಪುರಾಂತನ ಮಾಲಗಾರ್ ಬಡಾವಣೆಯಲ್ಲಿ ಕಳೆದ ಸೋಮವಾರ ಮಧ್ಯರಾತ್ರಿಯಿಂದ ವಿದ್ಯುತ್ ಕಾಣೆಯಾಗಿದ್ದು, ವಿದ್ಯುತ್ ಸಮಸ್ಯೆ ಪರಿಹಾರಕ್ಕೆ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಮಲ್ಲಿಕಾರ್ಜುನ ಬೋಕೆ, ಬಡಾವಣೆ ಪ್ರಮುಖರಾದ ಶೇಖ್ ಅಸ್ಪಾಕ್, ಗೋವಿಂದ ಪಾಂಡುರಂಗ, ಸೈಯದ್ ಅಕ್ಬರ್ ಅಲಿ, ಶೇಖ್ ಅಜೀಮುದ್ದೀನ್, ಪಾಷಾ ಖಾದಿವಾಲೆ, ವೈಎಸ್ ಆಜಾದ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ನಾ ಸಾಬ್ರಿಗೆ ಮುಂಜಾನೆ ಫೋನ್ ಹಚ್ಚಿದ, ಆಯ್ತು ರೀ, ಒಂದ್ ಎರಡರ ತನಕ ರೆಡಿ ಮಾಡ್ಕೊಡ್ತಂತಂದ್ರು. ನಾ ರೆಡಿ ಮಾಡಿರ್ಬೇಕಂತ ತಿಳ್ಕೊಂಡು ನಾ ಈಗ ಮನೆಗೆ ಹೋದಾಗ ಇವರೆಲ್ಲರೂ ಜಮಾ ಆಗಿರು. ಮತ್ತು ನಾ ಈ ಕಡೆ ಬಂದು ಈ ಸಾಬ್ರಿಗೆ ಮಾತಾಡ್ರೆ ಒಂದು ಅರ್ಧ ಗಂಟೆದಾಗ ರೆಡಿ ಮಾಡ್ಕೊಡ್ತಂತಂದ್ರೆ, ಅದಕ್ಕೆ ನಾವು ಈಗ ರೆಡಿ ಆಗಸ್ತಕ ಇಲ್ಲೇ ಕೊಡ್ತಂತಂದು ಹೇಳಿದೆ ಸಾಬ್ರಿಗೆ.
सर, पिछले 20-21 घंटे से लाइट नहीं आया, तो आप क्या उम्मीद रखते हैं कि आधा घंटे में आएगा बोलकर आप?
नहीं, अब वो उनके ऊपर विश्वास नहीं।